ನಮಸ್ಕಾರ, ನನ್ನ ಹೆಸರು ಮಹೇಶ್ವರಿ ಅಂತ, ಚಾಸಿರಿ ರೈತ ಉತ್ಪಾದಕ ಕಂಪನಿಯ CEO ಮಾತಾಡ್ತಿರೋದು, ಚಾಮರಾಜನಗರ. ನಾವು 6/1/2025ರಿಂದ 11/1/2025ರವರೆಗೂ 6 ದಿನಗಳ ಕಾಲ KVKಯಲ್ಲಿ ಡಾಕ್ಟರ್ ಚಂದ್ರಶೇಖರ್ ಕಳ್ಳಿಮನಿ ರೇಷ್ಮೆ ವಿಜ್ಞಾನಿಗಳಿವರ ನೇತೃತ್ವದಲ್ಲಿ ಒಂದು ರೇಷ್ಮೆ ಗೂಡಿನ ಕರಕುಶಲ ಕೌಶಲ್ಯಾಭಿವೃದ್ಧಿ ತರಬೇತಿಯನ್ನು ನಾವು ರೈತ ಮಹಿಳೆಯರಾಗಲಿ ಸ್ವಸಹಾಯ ಸಂಘದ ಮಹಿಳೆಯರಿಗಾಗಿ ನಾವು ಆರ್ಗನೈಸ್ ಮಾಡಿದ್ದೀವಿ, ತರಬೇತಿಯನ್ನು ಕೊಟ್ಟಿದ್ದೀವಿ. ಆ ತರಬೇತಿಯಲ್ಲಿ 15 ಜನ ಮಹಿಳೆಯರು ಭಾಗವಹಿಸಿ ತಾವು ಇಲ್ಲಿ 15 ಜನ ಮಹಿಳೆಯರು ತಮ್ಮ ಕೌಶಲಾಭಿವೃದ್ಧಿಯನ್ನು ರೇಷ್ಮೆ ಗೂಡಿನಲ್ಲಿ ಹೇಗೆ ಹೊರತಂದಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು ಹಿಂದ್ಗಡೆ. ಈ ರೇಷ್ಮೆ ಗೂಡಿಂದ ಯಾಕೆ ನಾವು ರೇಷ್ಮೆ ಗೂಡಿಂದನೇ ಕೌಶಲಾಭಿವೃದ್ಧಿನ ನಾವು ರೆಡಿ ಮಾಡಬೇಕು ಅಂದರೆ, ರೇಷ್ಮೆ ಗೂಡನ್ನು ನಾವು ರೇಷ್ಮೆಗಾಗಿ ನೂಲ್ಗಾಗಿ ನಾವು ಉಪಯೋಗಿಸ್ತೀವಿ. ಅದನ್ನ ಬಿಟ್ಟು ರೇಷ್ಮೆ ಮರಿಗೆ ಮೊಟ್ಟೆಗಾಗಿ ಕಟ್ ಮಾಡಿರೋ ಗೂಡು ವೇಸ್ಟ್ ಆಗುತ್ತೆ ಆ ಇದು ಗ್ರೈನೇಜಲ್ಲಿ. ಆ ಗೂಡನ್ನು ನಾವು ತಂದು ಇಲ್ಲಿದೆ ನೋಡಿ, ಈ ಗೂಡು ಮೊಟ್ಟೆಗಾಗಿ ಕಟ್ ಮಾಡಿರ್ತಾರೆ ಈ ಥರ.
ಇದು ಎಲ್ಲಿ ಸಿಗುತ್ತೆ ಇದೆಲ್ಲ?
ಇದು ಗ್ರೈನೇಜಲ್ಲಿ ಸಿಗುತ್ತೆ ಸರ್. ಬಿತ್ತನೆ ಗೂಡು ಎಲ್ಲಿ ಮೊಟ್ಟೆ ಮಾಡ್ತಾರಲ್ಲ, CSRNT ಆಗಲಿ ಮೈಸೂರಲ್ಲಾಗಲಿ ಅಲ್ಲಿ ಸಿಗುತ್ತೆ. ಈ ಗೂಡು ಕಟ್ ಮಾಡಿರೋದು ಗೂಡನ್ನು ನಾವು ತೆಗೆದುಕೊಂಡು ಇದನ್ನು ನಾವು ಮೌಲ್ಯವರ್ಧನೆಗಾಗಿ, ಅಂದರೆ ಇದನ್ನು ರೀಯೂಸ್ ಮಾಡೋಕ್ಕೋಸ್ಕರ ವೇಸ್ಟ್ ಆಗುತ್ತೆ ಇದು, ಇದನ್ನು ವೇಸ್ಟ್ ಆಗದೆ ಇರೋ ಥರ ನಾವು ಇದನ್ನು ಮೌಲ್ಯವರ್ಧನೆ ಮಾಡಿ ವಿವಿಧ ಆಕಾರಗಳನ್ನು ಕೊಟ್ಟು ಇದನ್ನು ನಾವು ಈ ಥರ ಕೌಶಲಾಭಿವೃದ್ಧಿ ತರಬೇತಿಯನ್ನು ನಾವು ರೈತ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ. ಈ ತರಬೇತಿಯಲ್ಲಿ ನಾವು ಏನೇನು ಟ್ರೈನಿಂಗ್ ಕೊಡ್ತೀವಿ ಅಂತಂದರೆ, ಈ ಗೂಡನ್ನು ಯಾವ ರೀತಿ ಕಟ್ ಮಾಡಬೇಕು, ಈ ಗೂಡಿಗೆ ನಾವು ಫ್ಯಾಬ್ರಿಕ್ ಕಲರ್ಸು, ಮಾಮೂಲಿ ಬಣ್ಣ ಹಾಕೋಕ್ಕಾಗಲ್ಲ, ಬಟ್ಟೆಗೆ ಹಾಕ್ತೀವಲ್ಲ ಆ ಬಣ್ಣನ ಹಾಕಿ ನಾವು ಬಣ್ಣ ಬಣ್ಣದ ಗೂಡುಗಳನ್ನ ನಾವು ರೆಡಿ ಮಾಡ್ಕೊಳ್ಬೋದು.
ಓಕೆ.
ಈ ಗೂಡುಗಳನ್ನು ನಾವು ಈ ರೀತಿ ನಾವು ಆಕಾರಗಳನ್ನ ಕೊಟ್ಟು, ಈಗ ನಾವು ಪ್ಲಾಸ್ಟಿಕ್ ಹೂ ತರ್ತೀವಿ, ಇಲ್ಲ ನಿಜವಾದ ಹೂಗಳನ್ನ ತಂದು ನಾವು ಒಂದು ಫಂಕ್ಷನ್ ಮಾಡ್ತೀವಿ. ಆ ಫಂಕ್ಷನ್ ಮುಗಿದ ತಕ್ಷಣ ಜನ ಏನು ಮಾಡ್ಬಿಡ್ತಾರೆ, ಹಾರಗಳನ್ನಾಗಲಿ ಬೊಕ್ಕೆಗಳನ್ನಾಗಲಿ ಎಸ್ದುಬಿಟ್ಟು ಹೋಗ್ತಾರೆ, ಇಲ್ಲ ಗಾಡಿಗೆ ಹಾಕ್ತಾರೆ, ಇಲ್ಲ ಯಾವುದೋ ಗಿಡಕ್ಕೆ ನೇತಾಕ್ಬಿಟ್ಟು ಹೋಗ್ತಾರೆ. ಅದ್ರ ಬದಲು ನಾವು ಈ ಥರ ರೆಡಿ ಮಾಡಿ ಕೊಟ್ಟಾಗ ಇದರಲ್ಲಿ ನಾವು ರೈತರಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ರೈತ ಮಹಿಳೆಯರಿಗೆ ಸ್ವಾವಲಂಬನೆಯಾಗಿ ಬದುಕಕ್ಕೆ ಆರ್ಥಿಕವಾಗಿ ಸಹಾಯ ಮಾಡ್ದಂಗೆ ಆಗುತ್ತೆ. ಇದ್ರ ಒಂದು ಪ್ರಾಡಕ್ಟಿಂದ ನಾವು ತುಂಬ ಜನ ರೈತರಿಗೆ ನಾವು ಹೆಲ್ಪ್ ಮಾಡ್ಬೋದು. ಇದರಲ್ಲಿ ಬಿದಿರು ಬುಟ್ಟಿ ಯೂಸ್ ಮಾಡಿದ್ದೀವಿ ನಾವು. ಈ ಬಿದಿರು ಬುಟ್ಟಿನ ನಾವು ಬಿದಿರು ಎಣೆತಾರಲ್ಲ ಅವರನ್ನು ನಾವು ಅವ್ರಿಗೂ ನಾವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಈ ಥರ ಬುಟ್ಟಿಗಳನ್ನ ನೇಯಿಸ್ಕೊಂಡು ನಾವು ಈ ಥರ ರೇಷ್ಮೆ ಗೂಡನ್ನು ವಿವಿಧ ಆಕಾರಗಳಲ್ಲಿ ಕಟ್ ಮಾಡಿ ನೋಡಿ, ಇದರಲ್ಲಿ ಇದು ಗೂಡಿಂದ ನಾವು ಆಕಾರ ಮಾಡಿದಾಗ ಇಲ್ಲಿ ಕ್ಯಾಪ್ ಉಳಿಯುತ್ತೆ. ಈ ಕ್ಯಾಪಿಂದನೂ ಕೂಡ ನಾವು ಒಂದು ಆಕಾರ ಕೊಟ್ಟಿದ್ದೀವಿ. ಆ ಆಕಾರದಲ್ಲಿ ನಾವು ಈ ಥರ ಹಾರಗಳನ್ನೂ ಮಾಡ್ಕೊಂಡಿದ್ದೀವಿ. ಬೇರೆ ಬೇರೆ ರೀತಿ ಬೇರೆ ಬೇರೆದು ರೇಷ್ಮೆ ದಾರದಿಂದ ನಾವು ಮಣಿಗಳನ್ನ ಸೇರಿಸ್ಕೊಂಡು ರೇಷ್ಮೆ ಗೂಡನ್ನು ಕಟಿಂಗ್ ಮಾಡಿಸ್ಕೊಂಡು ಈ ಥರ ಕಟ್ಟರ್ ಕತ್ರಿ ಬರುತ್ತೆ, ಆ ಕತ್ರಿಯಿಂದ ಈ ಥರ ಗೂಡನ್ನು ಕಟ್ ಮಾಡಿ ಕಲರ್ ಕಲರಲ್ಲಿ ನಾವು ಆರ್ಗನೈಸ್ ಮಾಡಿದಾಗ ಒಂದು ಹಾರ ಕ್ರಿಯೇಟ್ ಆಗುತ್ತೆ. ಈ ಹಾರನ ನಾವು ತುಂಬ ದಿನ ಇಟ್ಕೋಬೋದು.
ಇದನ್ನ ನಾವು ಕವರ್ ಮಾಡಿ ಆಗಲಿ ಜೋಪಾನವಾಗಿ ನೋಡಿಕೊಂಡಾಗ ಇದನ್ನು ನಾವು ತುಂಬ ಜನ ವರ್ಷಾನುಗಟ್ಟಲೆ ಇಟ್ಕೋಬೋದು. ಇದು ಬೇಡ ಅಂದಾಗ ನಾವು ಎಸ್ತರೂ ಇದು ಡಿಕಂಪೋಸ್ ಆಗುತ್ತೆ, ಇದು ಯಾವುದೇ ಪರಿಸರಕ್ಕೆ ಹಾನಿ ಆಗೋದಿಲ್ಲ. ಆ ರೀಸನ್ಗೋಸ್ಕರ ನಾವು ವೇಸ್ಟ್ ಆಗೋ ಗೂಡನ್ನು ನಾವು ಇದರಲ್ಲಿ ನಾವು ಮರುಬಳಕೆ ಮಾಡ್ಕೊಳ್ತಾ ಇದ್ದೀವಿ, ಅದಕ್ಕೆ ಮೌಲ್ಯವರ್ಧನೆ ಮಾಡ್ತಾ ಇದ್ದೀವಿ. ಮೌಲ್ಯವರ್ಧನೆ ಮಾಡಿ ಅದಕ್ಕೆ ನಾವು ಮಾರ್ಕೆಟಿಂಗ್ ಮಾಡೋಕ್ಕೆ ನಾವೇ FPOದವರೇ ನಾವು ಇದನ್ನು ಪರ್ಚೇಸ್ ಮಾಡ್ಕೊಳ್ತಾ ಇದ್ದೀವಿ. ರೈತ ಮಹಿಳೆಯರಿಗೆ ಒಂದು ತರಬೇತಿಯನ್ನು ನೀಡಿ ಅವರಿಗೆ ನಾವು ಕಾರ್ಯವನ್ನು ಕೊಟ್ಟು ಅವರು ಮನೆಯಲ್ಲೇ ವರ್ಕ್ ಮಾಡ್ಬೋದು ಅಥವಾ ನಮ್ಮ ಹತ್ರನೇ ಬಂದು ವರ್ಕ್ ಮಾಡ್ಬೋದು. 6 ದಿನಗಳಿಗೆಲ್ಲ ಟ್ರೈನಿಂಗ್ ಇರುತ್ತೆ. ಯಾರು ಆಸಕ್ತಿ ಇದ್ದವರು ಬೇಕಾದ್ರೆ ನಮ್ಮನ್ನು ಸಂಪರ್ಕ ಮಾಡಿದ್ರೆ ನಾವು ಅವ್ರಿಗೆ ಯಾವ ರೀತಿ ಬಂದು ನಮ್ಮನ್ನ ಅಪ್ರೋಚ್ ಮಾಡಬೇಕು, ಯಾವ ರೀತಿ ತರಬೇತಿ ತಗೋಬೇಕು ಅಂತಲೂ ನಾವು ಹೇಳ್ಕೊಡ್ತೀವಿ. ಅವರು ಮಾಡಿರೋ ಈ ಥರ ಹಾರಗಳಾಗಲಿ, ಈ ಥರ ಬೊಕ್ಕೆಗಳಾಗಲಿ, ಯಾವುದೇ ಆಗಲಿ ಮಾಡಿದ್ರು ನಾವು ಮಾರ್ಕೆಟಿಂಗ್ ಮಾಡಿ ಕೊಡ್ತೀವಿ.
ಸೊ ಬರೀ 6 ದಿನ ಸಾಕ ಕಲಿಯೋಕ್ಕೆ?
6 ದಿನ ಸಾಕು ಸರ್. ಅವ್ರ ಕೆಪಾಸಿಟಿ, ಅವ್ರ ಟ್ಯಾಲೆಂಟ್ ಹೆಂಗಿರುತ್ತೆ, ಕ್ರಿಯೇಟಿವಿಟಿ ಹೆಂಗಿರುತ್ತೆ, ಅದ್ರ ಮೇಲೆ ಅವರು ವಿವಿಧ ಆಕಾರಗಳನ್ನ ಕೊಟ್ಟಾಗ ಇನ್ನೂ ಚೆನ್ನಾಗಿ ಗೂಡುಗಳು ಕ್ರಿಯೇಟಿವ್ ಆಗಿ ಬರುತ್ತೆ ಸರ್. ಅದರಲ್ಲಿ ವೇಸ್ಟಾಗಿ ನಾವು ಈಗ ಆಹಾರಗಳಿಗೆ ಕಟ್ ಮಾಡ್ಕೊಳ್ತೀವಿ, ಸಣ್ಣ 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 ಪೀಸ್ಗಳು ಉಳಿಯುತ್ತೆ. ಆ ಪೀಸಿಂದನೂ ನಾವು ಈ ಥರ ರಂಗೋಲಿಗಳನ್ನ ನಾವು ಮಾಡ್ತೀವಿ. ರೇಷ್ಮೆಯಿಂದ ನಾವು ಮನೇಲಿ ವೇಸ್ಟ್ ಆಗಿ ಬಿದ್ದಿರೋ ಬಳೆಗಳನ್ನ ಯೂಸ್ ಮಾಡಿಕೊಂಡು ಸಹ ನಾವು ರೇಷ್ಮೆ ಫ್ಲವರ್ಸ್ಗಳನ್ನ ನಾವು ಇಲ್ಲಿ ಮಾಡಿಕೊಂಡು ರೇಷ್ಮೆ ಗೂಡಿಂದ ಕಟಿಂಗ್ಸ್ ಮಾಡಿಕೊಂಡು ಗೋಡೆಗೆ ಹಾಕುವ ಹ್ಯಾಂಗಿಂಗ್ಸ್ಗಳನ್ನ ನಾವು ಮಾಡ್ಬೋದು. ಹಾಗೆ ನಾವು ವರಮಹಾಲಕ್ಷ್ಮಿ ಆಗಲಿ, ಗಣಪತಿ ಆಗಲಿ, ಕ್ರಿಸ್ಮಸ್ ಹಬ್ಬ ಆಗಲಿ, ಯಾವುದೇ ಹಬ್ಬಕ್ಕಾಗಲಿ ಸೀರೀಸ್ ಲೈಟ್ಗೆ ನಾವು ಗೂಡಿಂದ ಅಲಂಕಾರ ಮಾಡಿದಾಗ ಈ ಥರ ಕಲರ್ ಕಲರಾಗಿ ನಾವು ಕಲರ್ ಗೂಡನ್ನು ಯೂಸ್ ಮಾಡಿದಾಗ ಇದನ್ನು ನಾವು ಮತ್ತೆ ಕ್ರಿಯೇಟಿವಿಟಿ ಮಾಡಿದಾಗೂ ಆಗುತ್ತೆ. ಅದಾದಮೇಲೆ ನಾವು ಮಕ್ಕಳಿಗೆ ಬೇಕಾಗಿರೋ ಸರಗಳಾಗಲಿ, ಗೋಡೆ ಹ್ಯಾಂಗಿಂಗ್ಗಳಾಗಲಿ, ಫೋಟೋ ಫ್ರೇಮ್ ಆಗಲಿ, ಬೇರೆ ಬೇರೆ ನಮ್ಮ ಏನು ಕ್ರಿಯೇಟಿವಿಟಿ ಇರುತ್ತೆ ನಮ್ಮಲ್ಲಿ, ಅದನ್ನ ನಾವು ಹೊರಗಡೆ ತರ್ಬೋದು ಇದರಲ್ಲಿ. ಇಲ್ಲಿ ನೋಡಿ, ನಾವು ಮಾಡಿರೋದು ಗೂಡಿಂದ ದೀಪಗಳಿಗೆ, ದೀಪಾವಳಿಗೆ ಆಗಲಿ, ಬರ್ತಡೇ ಆಗಲಿ ಇದನ್ನ ಯೂಸ್ ಮಾಡ್ಬೋದು. ನಾವು ನ್ಯಾಷನಲ್ ಫ್ಲ್ಯಾಗ್, ರಾಷ್ಟ್ರಧ್ವಜವನ್ನು ನಾವು ಗೂಡಿನ ಕ್ಯಾಪ್ಗಳಲ್ಲಿ ನಾವು ಇದನ್ನು ಮೂಡಿಸ್ಕೊಂಡು ಬಂದಿದ್ದೀವಿ. ನಮ್ಮ ನ್ಯಾಷನಲ್ ಪಕ್ಷಿನ ನಾವು, ರಾಷ್ಟ್ರೀಯ ಪಕ್ಷಿಯನ್ನು ನಾವು ಗೂಡಲ್ಲಿ ಕ್ರಿಯೇಟಿವಿಟಿಯಾಗಿ ತಂದಿದ್ದೀವಿ. ಹಾಗೆ ದೀಪ. ಈಗ ನೋಡಿ, ಇದು ಒಂದು ಬನಾನಾ ಫೈಬರಿಂದ ಮಾಡಿರೋ ಬುಟ್ಟಿ. ನಮ್ಮ ರೈತ ಮಹಿಳೆ ಇದ್ದಾರೆ, 33 ವರ್ಷ ಅವರು. ಅವರಿಗೆ ನಾವು ಹೇಳ್ಬಿಟ್ಟು ಇದೇ ಪರ್ಪಸ್ಗೋಸ್ಕರ ಬೊಕ್ಕೆ ಮಾಡೋಕ್ಕೆ ಅಂತಲೇ ಹೇಳ್ಬಿಟ್ಟು ನೇಯ್ಸಿರೋದು. ಈ ಬುಟ್ಟಿಗೆ ನಾವು ಗೂಡಿಂದ ಅಲಂಕಾರ ಮಾಡಿ, ಗೂಡಿಂದ ಕಟಿಂಗ್ಸ್ ಮಾಡಿ ಅಲಂಕಾರ ಮಾಡಿ ನಾವು ಒಂದು ಬೊಕ್ಕೆ ರೆಡಿ ಮಾಡಿದ್ದೀವಿ. ಇದನ್ನು ನಾವು ನಾನಾ ಪ್ರೋಗ್ರಾಮ್ಗಳಿಗೆ, ಕಾರ್ಯಕ್ರಮಗಳಿಗೆ, ನಾವು ಗೆಸ್ಟ್ಗಳಿಗೆ ಆನರ್ ಮಾಡೋಕ್ಕೂ ನಾವು ಯೂಸ್ ಮಾಡ್ಕೋಬೋದು. ಈ ರೀತಿ ಬೊಕ್ಕೆಗಳನ್ನು ಮಾಡಿದ್ದೀವಿ. ಈ ಥರ ಕೀ ಚೈನ್ಗಳು ಮಾಡಿದ್ದೀವಿ, ಗೊಂಬೆಗಳಾಗಲಿ ಕೀ ಚೈನ್ ಆಗಲಿ ಈ ಥರ. ಈಗ ಹೆಣ್ಮಕ್ಳಿಗೆ ಹೇರ್ ಬ್ಯಾಂಡ್ ಥರನೂ ಮಾಡಿದ್ದೀವಿ, ಫೋಟೋ ಫ್ರೇಮ್ಗಳು ಮಾಡಿದ್ದೀವಿ. ಏನು ಬೇಕಾದ ನಿಮಗೆ ಏನು ಬೇಕು, ನಿಮ್ಮ ಕ್ರಿಯೇಟಿವಿಟಿ ಹೆಂಗಿರುತ್ತೆ ಅದನ್ನು ನೀವು ಈ ಮೂಲಕ ಹೊರಗಡೆ ತಂದಾಗ ನಿಮಗೂ ಒಂದು ಬೆಲೆ ಸಿಗುತ್ತೆ, ನಿಮ್ಮ ಕ್ರಿಯೇಟಿವಿಟಿಗೂ ಒಂದು ಬೆಲೆ ಸಿಗುತ್ತೆ. ಇದನ್ನು ನಾವು ಮಾರ್ಕೆಟಿಂಗ್ ನಾವು ಮಾಡಿಕೊಡ್ತೀವಿ. ನಾವು ಬೇರೆ ಬೇರೆ ಔಟ್ಲೆಟ್ಗಳಲ್ಲಿ ಮಾತಾಡ್ಕೊಂಡಿದ್ದೀವಿ. ಹಾಗೆ ರೈತ ಮಹಿಳೆಯರಿಗೂ ಹೆಲ್ಪ್ ಆಗೋಕ್ಕೋಸ್ಕರ ನಾವು ಈ ಥರದ್ದೆಲ್ಲ ರೆಡಿ ಮಾಡಿಸ್ಕೊಟ್ಟು ನಾವೇ ಟ್ರೈನಿಂಗ್ ಕೊಟ್ಬಿಟ್ಟು ನಾವು ಅದನ್ನ ಬೈಬ್ಯಾಕ್ ಮಾಡಿ ಅದನ್ನ ನಾವು ಮಾರ್ಕೆಟಿಂಗ್ ಮಾಡಿಕೊಡೋಕ್ಕೆ ನಮ್ಮ FPO ಸಿದ್ಧವಾಗಿದೆ ಅಂತಲೇ ಹೇಳ್ಬೋದು.
ಸೊ ಈ ಥರ ಒಂದು ಹಾರ ಮಾಡೋಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ?
ಸರ್, ಅವರು ಎಷ್ಟು ಬೇಗ ಅಂದರೆ ಒಂದು ಅರ್ಧ ದಿನ ಬೇಕು ಕಲರ್ ಮಾಡಿ ಡ್ರೈ ಆಗೋಕ್ಕೆ ಇದು. ಅದಾದಮೇಲೆ ನೀವು ದಾರದಲ್ಲಿ ಪೋಣಿಸ್ಕೊಂಡು ಕಟಿಂಗ್ ಮಾಡಿಸ್ಕೊಂಡು, ನೀವು ಎಷ್ಟು ಬೇಗ ಕಟಿಂಗಲ್ಲಿ ನೀವು ನಿಪುಣ ಅಂದರೆ ಟೈಲರಿಂಗ್ ಇದ್ದರೆ ಸ್ವಲ್ಪ ಕಟಿಂಗ್ಸ್ ಎಲ್ಲ ಕರ್ವ್ಸ್ ಎಲ್ಲ ನೀಟಾಗಿ ಬರುತ್ತೆ. ಟೈಲರಿಂಗ್ ಇದ್ದಾಗ ಬೇಗ ಕಲಿಬೋದು, ಟೈಲರಿಂಗ್ ಇಲ್ಲ ಸ್ವಲ್ಪ ನಿಧಾನ ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ. ಬರ್ತಾ ಬರ್ತಾ ಅದು ಪ್ರಾಕ್ಟೀಸ್ ಆದಾಗ ಬೇಗ ಬೇಗನೆ ರೆಡಿ ಆಗುತ್ತೆ. ನೀವೊಂದು 2 ಅವರ್ಸಲ್ಲಿ ಈ ಥರದೊಂದು ಹಾರ ರೆಡಿ ಮಾಡ್ಬೋದು ಡ್ರೈ ಮಾಡಿಟ್ಕೊಂಡ್ರೆ.
ಸೊ ಈ ಥರ ಒಂದು ಹಾರ ಮಾಡಿದ್ರೆ ಅವ್ರಿಗೇನು ಸಿಗುತ್ತೆ ಈಗ?
ಸರ್, ಇದು ಮಾಡಿದ್ರೆ ನಾವು ಗೂಡಿಗೆ ಈಗ 1,500 ರೂಪಾಯಿ ಕೆಜಿ ಒಂದು ಗೂಡಿದೆ. ಈ ವೇಸ್ಟ್ ಗೂಡು 1.5 ಕೆಜಿ, 1,500ಕ್ಕೆ 1 ಕೆಜಿ ಗೂಡು ಬರುತ್ತೆ. ಆ 1,500 1 ಕೆಜಿ ಗೂಡಲ್ಲಿ 1,500 ಗೂಡು ಬರುತ್ತೆ. ಆ ಗೂಡನ್ನು ನಾವು ಎಷ್ಟು ಬಳಸ್ತೀವಿ ಅದ್ರ ಮೇಲೆ ನಮಗೆ ರೇಟ್ ಫಿಕ್ಸ್ ಆಗುತ್ತೆ. ಅದ್ರ ಮೇಲೆ ನಾವು ಎಕ್ಸ್ಪೆಂಡಿಚರು, ಕಲರು, ಮಾಡಿರೋ ವರ್ಕು, ಅದರಲ್ಲಿ ಏನು ಬೀಡ್ಸ್ ಹಾಕಿದ್ದೀವಿ ಅದೆಲ್ಲರೂ ಸೇರಿಸಿ ಮಾಡಿದಾಗ ಅದಕ್ಕೊಂದು ವ್ಯಾಲ್ಯೂನ ನಾವು ಫಿಕ್ಸ್ ಮಾಡ್ತೀವಿ. ಆ ವ್ಯಾಲ್ಯೂಗೆ ಅವ್ರ ವರ್ಕ್ ಎಷ್ಟು ಮಾಡಿದ್ದಾರೆ ಅಥವಾ ಅವರೇ ಇದನ್ನು ಫುಲ್ಲಾಗಿ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿಕೊಟ್ರೆ ಅದ್ರದ್ದೊಂದು ವ್ಯಾಲ್ಯೂ ಆಗುತ್ತೆ. ಇಲ್ಲ ನಾವೇ ರಾ ಮೆಟೀರಿಯಲ್ಸ್ ಕೊಟ್ಟು ಸಿದ್ಧವಾಗಿರೋ ಪರಿಕರಗಳನ್ನ ನಾವು ತಗೊಂಡಾಗ ಅದಕ್ಕೆ ಒಂದು ವ್ಯಾಲ್ಯೂನ ನಾವು ಫಿಕ್ಸ್ ಮಾಡಿ ನಾವೇ ಮಾರ್ಕೆಟಿಂಗ್ ಮಾಡಿ ಕೊಡ್ತೀವಿ ಸರ್.
ಸೊ ಇದನ್ನು ನೋಡ್ತಾ ಇರೋರು ಕಲಿಬೇಕು ಅಂದರೆ ಬಂದು ಕಲಿಬೋದಾ ಬೇರೆ ಕಡೆಯಿಂದನೂ?
ಕಲಿಬೋದು ಸರ್, ಸಂಪರ್ಕ ಮಾಡ್ಬೋದು. ನಮ್ಮ KVK ಇದೆ, ಚಾಮರಾಜನಗರ KVK doctor Chandrashekhar Kalimani sir ಇದ್ದಾರೆ, ರೇಷ್ಮೆ ವಿಜ್ಞಾನಿಗಳು ಅವರು. ಅವರು ಚಿಂತಾಮಣಿಯಲ್ಲಿ ಕಾಲೇಜಲ್ಲೂ ಇದ್ದಾಗ ಈ ಥರ ನಾನಾ ಥರದ ಪ್ರೋಗ್ರಾಮ್ಗಳನ್ನ ಮಾಡಿದ್ದಾರೆ. ಮಕ್ಕಳಿಗೂ ಹೇಳ್ಕೊಡ್ತಿದ್ದಾರೆ, ಅಗ್ರಿಕಲ್ಚರು ಅದು ಸಿರಿಕಲ್ಚರ್ ಓದ್ತಾ ಇರೋ ಮಕ್ಕಳುಗಳಿಗೆ. ಅವರ ಅಡಿಯಲ್ಲಿ, ಅವರ ಸಹಯೋಗದಲ್ಲಿ ನಮ್ಮ ಚಾಸಿರಿ ರೈತ ಉತ್ಪಾದಕ ಕಂಪನಿಯು ನಡೀತಾ ಇದೆ. ಅವರ ನೇತೃತ್ವದಲ್ಲಿ ಈ ಥರ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಅವರು ತರಬೇತಿಗಳನ್ನ ಕೊಡ್ತಾ ಇರ್ತಾರೆ. ಇಲ್ಲಿ KVKಗೆ ಬಂದಾಗ ನಿಮಗೆ ಉಳ್ಕೊಳ್ಳೋಕ್ಕೂ ವ್ಯವಸ್ಥೆ ಇದೆ, ತರಬೇತಿ ತಗೋಬೋದು, ಅದರ ಬಗ್ಗೆ ಜ್ಞಾನ ಪಡಿಬೋದು. ಅದನ್ನು ನೀವು ನಿಮ್ಮ ಲೈಫಲ್ಲಿ ಹೆಂಗೆ ಬಳಸ್ಕೋತೀರಾ, ಯಾವ ರೀತಿ ನೀವು ಆರ್ಥಿಕವಾಗಿ ಸಬಲರಾಗ್ತೀರಾ ಅನ್ನೋದು ನಿಮ್ಗೆ ಇಲ್ಲಿ ಬಂದಾಗಲೇ ಗೊತ್ತಾಗುತ್ತೆ.
ಸೊ ಇದನ್ನು ನೋಡಿ ಈ ಥರ ಹಾರಗಳು ಅದು ಇದು ಬೇಕು ಅಂದರೆ ಅದು ಸಿಗುತ್ತಾ
ಸಿಗುತ್ತೆ ಸರ್. ಆರ್ಡ್ರ್ ಕೊಟ್ಟರೆ ನಾವು ಅಂದರೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಒಂದು 3-4 ಡೇಸು, ಒಂದು ವಾರ ಹತ್ತತ್ರ ಕೊಟ್ಟರೆ ಸಾಕು. ಇಲ್ಲ ಸ್ವಲ್ಪ ಕ್ವಾಂಟಿಟಿ ಅಂದರೆ ನಾವು ಒಂದು 2 ಡೇಸಲ್ಲಿ 1 ಡೇಸಲ್ಲಿ ನಾವು ರೆಡಿ ಮಾಡಿ ಕೊಡ್ತೀವಿ
ಸರ್? ಆ ಡಿಸೈನು ಅದೆಲ್ಲ ಎಲ್ಲಾದರೂ ಹಾಕಿದಾರ? ಎಲ್ಲಾದರೂ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ ಜನಗಳು, ಹೆಂಗೆ ಗೊತ್ತಾಗುತ್ತೆ ಯಾವ ಡಿಸೈನ್ ಬೇಕು ಅಂತ?
ಸರ್. ನಿಮಗೆ ನೀವು ಡಿಸೈನ್ ಕೊಟ್ಟರೆ ನಾವು ಅದನ್ನು ರೆಡಿ ಮಾಡಿಕೊಡ್ತೀವಿ, ಇಲ್ಲಾಂದರೆ ನಮ್ಮ ಹತ್ರ ಇರೋ ಡಿಸೈನ್ಸ್ನ ನಾವು ಕಳಿಸ್ಕೊಡ್ತೀವಿ ನಿಮ್ಗೆ. ಸರ್, ಈಗ ಈ ರೇಷ್ಮೆ ಗೂಡಿನ ಕರಕುಶಲ ವಸ್ತುಗಳ ಜೊತೆಗೆ ನಾವು ರೈತ ಮಹಿಳೆಯರಿಗೆ, ಸ್ವಸಹಾಯ ಸಂಘದ ಮಹಿಳೆಯರಿಗೆ ಏನು ತರಬೇತಿ ಕೊಡ್ತಿದ್ದೀವಿ, ಆ ತರಬೇತಿಯಲ್ಲಿ ಒಂದಿನ ನಾವು ರೇಷ್ಮೆ ಹುಳುಗಳಿಗೆ ಬೇಕಾಗುವ ಹಿಪ್ಪನೇರಳೆನ ಬೆಳಿತೀವಿ. ಆ ಹಿಪ್ಪನೇರಳೆ ಎಲೆಯಲ್ಲಿ ನಾವು ಟೀ ಮಾಡೋದು ಹೆಂಗೆ ಅಂತ ನಾವು ಹೇಳ್ಕೊಟ್ಟಿದ್ದೀವಿ. ಆ ಟೀನ ಹಿಪ್ಪನೇರಳೆ ಸೊಪ್ಪನ್ನು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಸ್ಟೀಮ್ ಮಾಡಬೇಕು, ಅದನ್ನು ಯಾವ ರೀತಿ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೋಬೇಕು. ಅದಕ್ಕೆ ಟೇಸ್ಟ್ಗೋಸ್ಕರ ನಾವು ಲೆಮನ್ ಗ್ರಾಸ್ ಯೂಸ್ ಮಾಡ್ಬೋದು, ತುಳಸಿ ಯೂಸ್ ಮಾಡ್ಬೋದು, ಮತ್ತು ಮಿಂಟ್ ಅಂದರೆ ಪುದೀನಾನು ಯೂಸ್ ಮಾಡಿಕೊಂಡು ನಾವು ಟೀ ಫ್ಲೇವರ್ನ ನಮ್ಗೆ ಯಾವ ಇಷ್ಟ ಬೇಕು ಆ ಥರ ನಾವು ಫ್ಲೇವರ್ನ ಚೇಂಜ್ ಮಾಡಿಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಾವು ಡೈಲಿ ಟೀ ಕಾಫಿ ಕುಡಿಯೋದ್ರಿಂದ ಸ್ವಲ್ಪ ಅದು ಅಭ್ಯಾಸನೇ ಆಗಿರುತ್ತೆ. ಆ ಅಭ್ಯಾಸನ ತಪ್ಪಿಸೋಕ್ಕೋಸ್ಕರ ಅದ್ರ ಆಲ್ಟರ್ನೇಟ್ ಆಗಿ ನಾವು ಗ್ರೀನ್ ಟೀ ಯೂಸ್ ಮಾಡ್ತೀವಿ. ಅದೇ ರೀತಿ ನಾವು ಹಿಪ್ಪನೇರಳೆ ಸೊಪ್ಪಿನ ಟೀನು ನಾವು ಯೂಸ್ ಮಾಡ್ಕೋಬೋದು. ಆ ಥರದ ತರಬೇತಿಯನ್ನು ನಾವು ಟೀ ಮಾಡಿ ಅವ್ರಿಗೆ ಕುಡಿಸಿ ಅದರ ಟೇಸ್ಟನ್ನು ನಾವು ಅವ್ರ ಹತ್ರನೇ ತಿಳ್ಕೊಂಡಿದ್ದೀವಿ.
ಕುಡಿಬೋದು. ಗ್ರೀನ್ ಟೀ ಟೇಸ್ಟ್ ಹೆಂಗಿರುತ್ತೆ ಅದೇ ರೀತಿ ಇರುತ್ತೆ. ಆ ರೀತಿಯೂ ಅವ್ರಿಗೆ ನಾವು ಹಿಪ್ಪನೇರಳೆ ಸೊಪ್ಪು ಕಟಾವಾಗಿರುತ್ತೆ, ಈಗ ಸೀಸನ್ ಇರಲ್ಲ, ಹಿಪ್ಪನೇರಳೆ ಸೊಪ್ಪು ವೇಸ್ಟ್ ಆಗುತ್ತೆ ಅನ್ನೋ ರೀತಿ ಇರುತ್ತಲ್ಲ, ಆ ಟೈಮಲ್ಲಿ ಹಿಪ್ಪನೇರಳೆ ಸೊಪ್ಪನ್ನ ತಂದು ನಾವು ಪೌಡ್ರ್ ಮಾಡಿ ಇಟ್ಕೊಂಡು ಟೀ ಥರ ಮಾಡಿದ್ರೆ ಅದು ನಮಗೂ ಯೂಸ್ ಆಗುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿದಾಗ ನಾವು ಅದನ್ನ ಮಾರ್ಕೆಟಿಂಗು ಮಾಡ್ಬೋದು. ಈಗ ಕೊರೋನಾ ಆದಮೇಲಿಂದ ಜನಕ್ಕೆ ಆರೋಗ್ಯದ ಬಗ್ಗೆ ಆ ಕಾಳಜಿ ಜಾಸ್ತಿ ಬಂದಿದೆ. ಗ್ರೀನ್ ಟೀ ಆಗಲಿ, ಹಿತ್ತಲೇ ಬೆಳೀತಾರೋ ಯಾವುದೋ ಮನೆ ಮದ್ದೂ ಬಿಡದೇ ಇರೋ ರೀತಿ ಜನ ಎಚ್ಚೆತ್ಕೊಂಡಿದ್ದಾರೆ ಆರೋಗ್ಯದ ಬಗ್ಗೆ. ಅದರಲ್ಲೂ ಕೂಡ ನಾವು ಈ ಗ್ರೀನ್ ಟೀನ ಆ್ಯಡ್ ಮಾಡ್ಕೋಬೋದು. ಆ ಉದ್ದೇಶಕ್ಕೋಸ್ಕರ ನಾವು ರೈತ ಮಹಿಳೆಯರಿಗೆ ತರಬೇತಿ ಕೊಟ್ಟಿದ್ದೆ. ಯಾಕಂದರೆ ಹಿಪ್ಪನೇರಳೆ ಸೊಪ್ಪು ವೇಸ್ಟ್ ಆಗೋದು ಬೇಡ, ಹೆಚ್ಚಾಗಿ ಉಳಿದಿರೋ ಹಿಪ್ಪನೇರಳೆ ಸೊಪ್ಪು ವೇಸ್ಟ್ ಆಗೋದು ಬೇಡ, ಅದನ್ನು ಟೀ ಪೌಡ್ರ್ ಮಾಡಿ ನಾವು ಬಳಸ್ಕೋಬೋದು, ಮಾರ್ಕೆಟಿಂಗು ಮಾಡ್ಬೋದು. ಅದಕ್ಕೆ ವ್ಯಾಲ್ಯೂ ಇದೆ. ಆ ವ್ಯಾಲ್ಯೂ ಎಡಿಷನ್ ಮಾಡಿ ನಾವು ಅದನ್ನು ಮಾರ್ಕೆಟ್ ಮಾಡಿದಾಗ ಅದಕ್ಕೂ ಒಂದು ಬೆಲೆ ಬರುತ್ತೆ, ಅದು ವೇಸ್ಟ್ ಆಗಲ್ಲ ಅನ್ನೋ ರೀತಿ ನಾವು ಅವ್ರಿಗೆ ತರಬೇತಿ ಕೊಟ್ಟಿದ್ದೀವಿ. ಯಾರು ದಿನ ತರಬೇತಿಗಳಲ್ಲಿ ತುಂಬ ಬೇಕಾದ ಮೌಲ್ಯವಾದ ಒಂದು ಮಾಹಿತಿಗಳನ್ನ ಅವರು ರೇಷ್ಮೆ ಗೂಡು ವೇಸ್ಟ್ ಆಗೋದ್ರಲ್ಲಿ ಹಿಪ್ಪನೇರಳೆ ಸೊಪ್ಪಿಂದಾಗಲಿ ಎಲ್ಲ ಮಾಹಿತಿ ಅವ್ರು ಪಡ್ಕೊಂಡಿದ್ದಾರೆ. ಇದೇ ರೀತಿ ಯಾರಿಗಾರು ಮಾಹಿತಿಗಳು ಬೇಕು, ತರಬೇತಿಗಳು ಬೇಕು ಅಂದರೆ KVK ಚಾಮರಾಜನಗರನ ಸಂಪರ್ಕ ಮಾಡ್ಬೋದು, ಇಲ್ಲ ಚಾಸಿರಿ ರೈತ ಉತ್ಪಾದಕ ಕಂಪನಿಯನ್ನು ನೀವು ಸಂಪರ್ಕ ಮಾಡ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಫೋನ್ ನಂಬರ್ಗಳು ಡಿಸ್ಪ್ಲೇ ಆಗ್ತಿರುತ್ತೆ, ಅವುಗಳಿಗೆ ಸಂಪರ್ಕ ಮಾಡಿ. ಧನ್ಯವಾದಗಳು.
Thank you.